Hi, welcome back to SanVana vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗ ಮೊದಲನೇ ಬಾರಿಗೆ ಹೊಸಲು ದಾಟ್ದ, ಆ ಪೂಜೆನ ಹೇಗೆ ಮಾಡಿದ್ವಿ ಅಂತ ನೋಡೋಣ. ಮಕ್ಕಳಂದ್ರೇ ಹಾಗೆ ಅಲ್ವಾ, ಸಣ್ಣ ಸಣ್ಣ ಹೆಜ್ಜೆ, ಸಣ್ಣ ಸಣ್ಣ ಬೆಳವಣಿಗೆ ಕೂಡ ಅಪ್ಪ ಅಮ್ಮಂಗೆ ಸಂತೋಷ ತರುತ್ತೆ. ತುಂಬ ದಿನದಿಂದ ನನ್ನ ಮಗ ಹೊಸಲು ದಾಟಕ್ಕೆ ತುಂಬ ಪ್ರಯತ್ನ ಮಾಡ್ತಿದ್ದ, ಆದರೆ ನಾವು ಬಿಟ್ಟಿರಲಿಲ್ಲ. ಫೈನಲಿ ಇವತ್ತಿನ ದಿನ ನಾವು ಮಾಡೋಣ ಅಂತ ಹೇಳಿ ಅವನಿಗೆ ಹೊಸಲು ದಾಟಿಸ್ತಾ ಇದ್ದೀವಿ. ಇದು ಒಂದು ಮಕ್ಕಳಲ್ಲಿ ಮೇಜರ್ ಮೈಲ್ ಸ್ಟೋನ್ ಅಂತಲೇ ಹೇಳ್ಬೋದು. ಹೊರಗೆ ಹೋಗ್ತಾರಲ್ವಾ, ಹೊರಗಿನ ಪ್ರಪಂಚದಲ್ಲಿ ಚೆನ್ನಾಗಿ ಬರಲಿ, ಯಾವುದೇ ಥರ ತೊಂದರೆ ಇಲ್ಲೇ ಒಳ್ಳೇದಾಗಲಿ ಅಂತ ಹೇಳಿ ಈ ಥರ ಹೊಸಲು ದಾಟಿದಾಗ ಹೊಸಲು ಪೂಜೆ ಮಾಡ್ತಾರೆ. ಸೊ ನಾವು ಒಂದು ಒಳ್ಳೆ ದಿನ ನೋಡಿಕೊಂಡು ಬೆಳಗ್ಗೆ ಹೊಸಲು ದಾಟಿಸಿದ್ವಿ. ಸೊ ಸಂಜೆ ಅಷ್ಟರಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹೊಸಲನ್ನೆಲ್ಲ ತೊಳೆದು ರಂಗೋಲಿ ಹಾಕಿ ಅರಶಿನ ಕುಂಕುಮ ಇಟ್ಕೊಂಡು ಸಂಜೆ ದೇವ್ರ ಮನೆಯಲ್ಲಿ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ಕೊಂಡ್ವಿ. ನಂತರ ಇವಾಗ ಹೊಸಲು ಪೂಜೆನ ಮಾಡ್ಕೊತಾ ಇದ್ದೀನಿ. ಈ ಪೂಜೆ ಮಾಡುವಾಗ ಕಡುಬು, ಕರ್ಜಿಕಾಯಿ ಅಥವಾ ಯಾವುದಾದ್ರೂ ಮಡ್ಚಿರೋಂಥ ಸ್ವೀಟ್ನ ಹೊಸಲಿಗೆ ನೈವೇದ್ಯಕ್ಕೆ ಇಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಕರ್ಜಿಕಾಯಿನ ಮಾಡಿದ್ವಿ. ಇಲ್ಲಿ ಪೂಜೆ ಮಾಡಿಕೊಂಡು ಕಾಯಿನೆಲ್ಲ ಒಡೆದು ಈಗ ಮತ್ತೆ ನನ್ನ ಮಗ ಹೊಸಲು ದಾಟ್ತಾ ಇದ್ದಾನೆ. ಅವನಿಗೆ ಅಲ್ಲಿ ಇಲ್ಲಿ ಹೇಳಿ ಬಾಬಾ ಅಂತ ಹೇಳಿ ಹೊರಗಡೆ ಬರೆಸ್ತಾ ಇದ್ದೀವಿ. ಅವನಿಗೆ ದೀಪ ನೋಡಿ ಡಿಸ್ಟ್ರಾಕ್ಷನ್ನು ಬರ್ತಾನೆ ಇಲ್ಲ. ಬಂದಾದಮೇಲೆ ಅವನಿಗೆ ಹೂವು ಎಲ್ಲ ಹಾಕಿ ಹಾರ ಹಾಕಿ ಆಶೀರ್ವಾದ ಮಾಡಿದ್ವಿ, ಒಳ್ಳೇದಾಗಲಿ ಅಂತ ಹೇಳಿ. ಆಮೇಲೆ ಕರ್ಜಿಕಾಯಿನ ಅವನ ಮೇಲೆ ಹಾಕಿ ಮತ್ತು ಚಾಕ್ಲೇಟ್ಸ್ನೆಲ್ಲ ಮಗುಗೆ ಏನು ಇಷ್ಟ ಆಗುತ್ತೆ ಅಂಥದನ್ನು ಹಾಕಿ ಆರತಿ ಮಾಡಿದ್ವಿ. ನೋಡಿ, ಹೂವು ಹಾಕ್ಸ್ಕೊಳ್ತಾ ಇಲ್ಲ, ಕಿತ್ತಾಕ್ತಾ ಇದ್ದಾನೆ. ಹೊಸಲು ಮೇಲೆ ಕೂರಿಸಿ ಪೂಜೆ ಮಾಡಬೇಕು. ಹೊಸಲು ಮೇಲೆ ಕುತ್ಕೊಳಕ್ಕಿನ್ನ ಅವನಿಗೆ ಆಗಲ್ಲ, ಬಿದ್ದೋಗ್ತಾ ಇದ್ದಾನೆ. ನಮ್ಮ ಹೊಸಲು ಚಿಕ್ಕದಿದೆ. ಸೊ ಹಾಗಾಗಿ ನನ್ನ ಮಗಳು ಸಪೋರ್ಟಿಂದ ಅವಳನ್ನ ಕೂರಿಸಿ ಆರತಿ ಎಲ್ಲ ಮಾಡಿದ್ವಿ. ನಿಮ್ಮ ಕಡೆ ಎಲ್ಲ ಯಾವ ಥರ ಪೂಜೆ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಬೇರೆ ಪ್ರದೇಶದಲ್ಲೆಲ್ಲ ಹೇಗೆ ಮಾಡ್ತಾರೆ ಅಂತ ತಿಳ್ಕೊಬೋದು ನಾವು ಸಹ. ಮಕ್ಳಿಗೂ ಇದೆಲ್ಲ ಹೊಸ್ತಲ್ವ, ಅವ್ರಿಗೂ ಏನೋ ಒಂಥರ ಕ್ಯೂರಿಯಾಸಿಟಿ, ಏನೋ ಮಾಡ್ತಾ ಇದ್ದಾರಲ್ಲ ಅನ್ನೋ ಭಯ, ಒಂಥರ ಏನೋ ಖುಷಿನೂ ಇರುತ್ತೆ ಅವ್ರಿಗೂ, ಕ್ಯೂರಿಯಾಸಿಟಿ ಸಹ. ಆರತಿ ಎಲ್ಲ ಬೆಳಗಾದ್ಮೇಲೆ ಮಗುನ 3 ಸಲ ಹೊಸಲು ದಾಟಿಸ್ಬೇಕು. ಸೊ ಈ ಥರ ನಾವು ಪೂಜೆ ಮಾಡ್ಕೊಂಡ್ವಿ. ಸೊ ಇಷ್ಟ ಆಗಿತ್ತು ಪೂಜೆ ಹಾಗೂ ಇವತ್ತಿನ ವಿಡಿಯೋ. ಯಾರೆಲ್ಲ ಮಕ್ಕಳಿದ್ದಾರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ, ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ಬೇಕು. ಧನ್ಯವಾದ.